Hi hello, welcome back to Shreesha family YouTube channel. ಎಲ್ಲರಿಗೂ ಸಹ ಒಂದು ಕುತೂಹಲಕಾರಿಯಾಗಿರುವಂತಹ ವೀಡಿಯೋಸ್ ಇದು ನೋಡಿ. ನಾನು ಗಿಡ ಕಟ್ ಮಾಡಿದ್ದೆ ಲಾಸ್ಟ್ ಟೈಮ್, ಆಗೆಲ್ಲರೂ ಕೇಳಿದರು ಗಿಡವನ್ನು ಕಟ್ ಮಾಡಬಹುದಾ, ಕಟ್ ಮಾಡಿದರೆ ಮಳೆಗೆಲ್ವಾ ತೊಂದರೆ ಬರುವುದಿಲ್ವಾ ಅಂತ. ನೋಡಿ, ಕೇರೆ ಬಳ್ಳಿ ಸಹ ಬಂದಿದೆ. ಸೊ ಹಾಗಾಗಿ ಕಟ್ ಮಾಡಿ ಹಾಗೆ ಬಿಟ್ಟಿದ್ದೆ ನಾನು. ಮಳೆ ಸಹ ಕಮ್ಮಿ ಆಗಿದೆ ಇವಾಗ. ಗಿಡ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ ಆಯಿತಾ. ಕಟ್ ಮಾಡಿದ ಗಿಡ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಇನ್ನು ಬಾಕಿ ಮಿಕ್ಕ ಗಿಡ ಎಲ್ಲ ನೋಡಿ ಯಾವ ಥರ ಉಂಟು ಹೇಳಿ. ಅದು ನಾನು ಮೊದಲು ಕಟ್ ಮಾಡಿದ್ದು, ಈ ಸಲ ಬೇಡ ಅಂತೇಳಿ ಹಾಗೆ ಬಿಟ್ಟಿದ್ದೆ. ಎಲ್ಲದಕ್ಕೂ ಸಹ ರೋಗ ಬಂದಿದೆ ಆಯಿತಾ. ಒಂದು ಎಲ್ಲೋ ಎಲ್ಲೋ ಕಲರ್ ಬಂದಿದೆ ನೋಡಿ. ಅದು ನಾವು ಹಾಗೆ ಗಿಡವನ್ನು ಬಿಟ್ಟ ಕಾರಣ ಸಹ ಹೌದು, ಮತ್ತು ಗೊಬ್ಬರನೂ ಕಮ್ಮಿ, ಫಸ್ಟ್ ಮಳೆ ಬಿತ್ತಲ್ವ, ಹಾಗಾಗಿ ಯೆಲ್ಲೋ ಕಲರ್ ಬಂದಿದೆ. ಇವಾಗ ಚಿಗುರಿ ಬರುವಂಥ ಗಿಡ ಎಲ್ಲ ತುಂಬ ಚೆನ್ನಾಗಿದೆ. ಇನ್ನು ಬಾಕಿ ಉಳಿದ ಗಿಡವನ್ನು ಜಸ್ಟ್ ಟ್ರಿಮ್ ಮಾಡೋದಾ ಅಂತ ಆಲೋಚನೆಯಲ್ಲಿದ್ದೇನೆ ನೋಡಿ. ಮೊನ್ನೆ ಮೊನ್ನೆ ನೋಡಬೇಕಿದ್ರೆ ಗಿಡದಲ್ಲಿ ಒಂದೇ ಒಂದು ಕೇರೆ ಬಳ್ಳಿ ಸಹ ಇರಲಿಲ್ಲ. ಇವಾಗ ನಾನು ಗಿಡವನ್ನು ಇದನ್ನು ನಾನು ಸ್ವಲ್ಪ ಡೀಪ್ ಟ್ರಿಮ್ ಮಾಡಿದೆ. ಇದು ಪಾಟಲ್ಲಿರುವ ಗಿಡ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಡೀಪ್ ಟ್ರಿಮ್ಮಿಂಗ್ ಮಾಡಿದ್ದೇನೆ. ಹಾಗಾಗಿ ಇದು ಚೆನ್ನಾಗಿ ಚಿಗುರಿ ಬಂದಿದೆ ನೋಡಿ. ಪಾಟಲ್ಲಿರುವಂತಹ ಗಿಡವನ್ನು ನಾನು ಡೀಪ್ ಟ್ರಿಮ್ಮಿಂಗ್ ಮಾಡಿದ್ದೇನೆ. ಮಿಕ್ಕ ಇಲ್ಲಿ ಗ್ರೋ ಬ್ಯಾಗಲ್ಲಿರುವಂತಹ ಗಿಡವನ್ನು ಜಸ್ಟ್ ಟ್ರಿಮ್ ಮಾಡಿದೆ ಅಷ್ಟೇ. ಬಟ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ ಅಂತೆ ನೀವೇ ಒಮ್ಮೆ ನೋಡಿ. ಇದು ನೋಡಿ, ಇದು ಒಂದು ಸಾಲಾಗಿ ಗಿಡ ಗಿಡವನ್ನು ಗ್ರೋ ಬ್ಯಾಗಲ್ಲಿ ಇಟ್ಟಿದ್ದೆ ನೋಡಿ. ಮಳೆ ಇಲ್ಲ, ಮಣ್ಣೆಲ್ಲ ಉಂಟಲ್ಲ ಒಂಥರ ಆಗಿ ಇಲ್ಲಿ ಕಾಡು ಬೆಳೆದಿದೆ. ಇದು ತೋಟದ ಮಣ್ಣನ್ನು ತಕ್ಕೊಂಡು ಬಂದುಬಿಟ್ಟು ನೆಟ್ಟದಲ್ವ, ಹಾಗಾಗಿ ಕಾ ಇದೇನು ಗೊತ್ತಾ, ನೆಲನೆಲ್ಲಿ ಅಂತ ಹೇಳ್ತೇವೆ ನಾವಿಲ್ಲಿ. ನಿಮಗೆ ಹೇಗೆ ಹೇಳ್ತೀರೋ ಗೊತ್ತಿಲ್ಲ. ತುಂಬಾ ಉಪಯುಕ್ತವಾದಂತಹ ಮೆಡಿಸಿನ್ ಐತೆ ಇದು. ಇದು ಈ ಜಾಂಡೀಸ್ ಎಲ್ಲ ಬಂದವರಿಗೆಲ್ಲ ಇದನ್ನು ಕಡ್ದು ಒಂಥರ ಏನು ಜ್ಯೂಸಿಯಾಗಿ ಮಾಡಿ ಕೊಡ್ತಾರೆ. ತುಂಬ ಒಳ್ಳೆಯದು ಹೆಲ್ತಿಗೆಲ್ಲ. ಮತ್ತು ತಲೆ ತಿರುಗುವುದಕ್ಕೆ, ಪಿತ್ತದ ತಲೆನೋವೆಲ್ಲ ಇರ್ತಲ್ಲ, ತಲೆ ತಿರುಗುವುದೆಲ್ಲ, ಸೊ ಅದಕ್ಕೂ ಸಹ ತುಂಬ ಕಷಾಯ ಮಾಡಿ ಕುಡಿದ್ರೆ ತುಂಬ ಚೆನ್ನಾಗಿರ್ತದೆ. ಎಣ್ಣೆಗೆ ಹಾಕ್ತೇವೆ, ನಾನು ಹಾಕ್ತೇನೆ ಅದನ್ನು. ಎಣ್ಣೆಗೆ ಹಾಕ್ಬೋದು, ತಲೆಗೆ ಜಜ್ಜಿ ತಲೆ ತಲೆಗೆ ಸಹ ಹಾಕ್ಬೋದು. ಇದು ಅಪರೂಪದ ವಸ್ತು ಆಯಿತಾ. ನಮ್ಮ ಇಲ್ಲಿ ಕೆಳಗೆಲ್ಲ ಬೇಕಾದಷ್ಟು ಉಂಟು. ಇದು ನನ್ನ ನನ್ನ ಈ ಮಲ್ಲಿಗೆ ಪಾಟಲ್ಲಿ ಇರುವಂಥದ್ದೆಲ್ಲ ಉಂಟಲ್ಲ, ಒಳ್ಳೊಳ್ಳೆ ಹೆಲ್ದಿ ಆಗಿರುವಂಥ ಗಿಡಗಳಾಯ್ತಾ. ನೋಡಿ, ಇದು ಭೃಂಗರಾಜ ಗರ್ಗ ಅಂತ ಹೇಳ್ತೇವೆ ನಾವು, ನಮ್ಮ ತುಳುವಲ್ಲಿ ಗರ್ಗ ಅಂತ ಹೇಳ್ತೇವೆ. ಅದು ತುಂಬ ಉಂಟು ಇಲ್ಲಿ. ನನಗೆ ಯಾಕೋ ಅದನ್ನು ಬಿಸಾಡಲಿಕ್ಕೆ ಮನಸ್ಸೇ ಬರುವುದಿಲ್ಲ. ಯಾಕೆಂತ ಹೇಳಿದರೆ ಅದು ಎಲ್ಲೂ ಸಿಗುವುದಿಲ್ಲ ಆಯಿತಾ. ಎಲ್ಲೂ ಅಂತ ಹೇಳಿದ್ರೆ ನಮ್ಮ ತೋಟದಲ್ಲಿ ಸಹ ಇಲ್ಲ, ಎಲ್ಲೂ ಬೆಳೆದಿಲ್ಲ. ನನ್ನಲ್ಲಿ ಕೇಳ್ತಾರೆ, ಅಕ್ಕದ ಪಕ್ಕದ ಮನೆಯವರೆಲ್ಲ ಕೇಳ್ತಾರೆ, ಇದ್ರೆ ಕೊಡಿ ಅಂತ ಹೇಳಿ. ಸೊ ಆಗ ನಾನು ಕೊಡ್ತೇನೆ, ಇಲ್ಲದ್ರೆ ಅದನ್ನು ತೆಗೆದಿಟ್ಟು ಡ್ರೈ ಮಾಡಿ ಆಮೇಲೆ ಎಣ್ಣೆಗೆ ಹಾಕ್ತೇನೆ. ನಾನು ಇಲ್ಲಿ ಸಹ ಉಂಟು ನೋಡಿ, ಭೃಂಗರಾಜ ಅಂತ ಹೇಳಿದರೆ ಇದ್ದೇನೆ. ಓಕೆ, ಚಾಪ್ಟ್ರಿಗೆ ಬರುವ. ಇನ್ನು ನೋಡಿ, ಕೇರೆ ಬಳ್ಳಿ ಬಂದಿದೆ ನೋಡಿ. ಅದು ಕಟ್ಟು ಮಾಡಿದ್ರೆ ಉಂಟಲ್ಲ, ಚೆನ್ನ ಗಿಡ ಎಲ್ಲ ಒಂದು ಫ್ರೆಶ್ ಆಗಿ ಬರ್ತದೆ. ಇಲ್ಲದಿದ್ದರೆ ಹಾಗೇ ಇರ್ತದೆ. ಒಂದೇ ಒಂದು ಕೇರೆ ಬಳ್ಳಿ ಸಹ ಇರಲಿಲ್ಲ ನನ್ನ ಗಿಡದಲ್ಲಿ. ನಾನು ತುಂಬ ವೀಡಿಯೋಸ್ ಮಾಡಿದೆ, ಅದರಲ್ಲಿ ಒಂದು ಹೊಸ ಗಿಡ ನೆಡುವ ಒಂದು ವಿಧಾನವನ್ನು ಹೇಳಿ ಮೇಡಮ್ ಅಂತ ತುಂಬ ಜನ ಹೇಳಿದರು. ನಾನು ಮಾಡಿದ್ದೇನೆ ವೀಡಿಯೋಸು, ಆದರೂ ಸಹ ಅದು ಮಣ್ಣನ್ನು ನೀವು ಯಾವ ಥರ ಬ ಯೂಸ್ ಮಾಡ್ತೀರಾ, ಯಾವ ಗೊಬ್ಬರವನ್ನೆಲ್ಲ ಹಾಕ್ತೀರ, ಒಂದು ಡೀಪ್ ವಿಡಿಯೋ ಮಾಡಿದರೆ ತುಂಬ ಚೆನ್ನಾಗಿರ್ತಿತ್ತು ಅಂತೇಳಿ ಒಂದು ಕಮೆಂಟ್, ಒಂದಲ್ಲ ತುಂಬ ಕಮೆಂಟ್ ಬಂದಿತ್ತು. ಅದು ನಾನದು ಖಂಡಿತವಾಗ್ಲೂ ನಿಮಗೆ ಮಾಡ್ತೇನೆ. ನನಗೆ ಒಂದನೇದಾಗಿ ಟೈಮ್ ಸ್ವಲ್ಪ ಶಾರ್ಟ್, ಮತ್ತು ವೀಡಿಯೋ ಮಾಡಲಿಕ್ಕೆ ಸಹ ಜನ ಬೇಕಾಗ್ತದೆ. ಹಾಗಾಗಿ ನನಗೆ ಅದು ಆ ಥರದ ವೀಡಿಯೋ ಮಾಡುವಾಗ ನನಗೆ ಜನ ಬೇಕಾಗ್ತದೆ, ಹಾಗಾಗಿ ನಾನು ಮಾಡಲಿಲ್ಲ. ಸ್ವಲ್ಪ ಫ್ರೀ ಆದ ನಂತರ ಮತ್ತು ಮಕ್ಕಳನ್ನು ಇಟ್ಕೊಂಡು ಮಾಡಿದರೆ ಅವರಿಗೆ ಸ್ವಲ್ಪ ಜಗಳ ಗಲಾಟೆ ಬರುವಾಗ ಉಂಟಲ್ಲ, ನನ್ನಿಂದ ಆಗೋದಿಲ್ಲ ಹೇಳಿ ಬಿಟ್ಟು ಹೋಗ್ತಾರೆ ಮೊಬೈಲನ್ನು. ಸೊ ಹಾಗಾಗಿ ನನಗೆ ಅದಕ್ಕೆ ಟೈ ಇದು ಸೆಟ್ ಆಗಲಿಲ್ಲ ಟೈಮ್. ಮಾಡ್ತೇನೆ ಖಂಡಿತವಾಗ್ಲೂ, ನಾನು ವೀಡಿಯೋಸನ್ನು ಅಪ್ಲೋಡ್ ಮಾಡ್ತೇನೆ, ಆಯಿತಾ. ನೋಡಿ, ಇನ್ನು ಯೆಲ್ಲೋ ಕಲರ್ ಬಂದದಕ್ಕೆ ಯಾ ಏನು ಮಾಡಬೇಕು ಅಂತ ನನ್ನಲ್ಲಿ ತುಂಬ ಜನ ಕಮೆಂಟ್ ಮಾಡಿದರು. ಅದಕ್ಕೆ ನಾನು ಉದಾಹರಣೆ ಕೊಡ್ತೇನೆ ನೋಡಿ. ಇದು ಕಲರ್ ನೋಡಿ, ಲೀಫ್ ಹೇಗುಂಟು ನೋಡಿ, ನೋಡಿ ಹೇಗುಂಟು ನೋಡಿ. ಇದನ್ನು ನಾನು ಟ್ರಿಮ್ ಮಾಡಿದೆ ನೋಡಿ, ಟ್ರಿಮ್ ಮಾಡಿದಲ್ಲಿ ಬಾಕಿ ಇದ್ದದ್ದು ಹಾಗೆ ಉಂಟು. ಬಂದಂಥ ಚಿಗುರು ಚೆನ್ನಾಗಿ ಚಿಗುರು ಬಂದಿದೆ, ಆಯಿತಾ. ಏನಿಲ್ಲ, ಗಿಡ ತುಂಬ ಹಾಳಾಗಿದೆ ಅಂತಾದರೆ ಜಸ್ಟ್ ಒಮ್ಮೆ ಟ್ರಿಮ್ ಮಾಡಿ ಬಿಡಿ, ಆಯಿತಾ. ಇದೆಲ್ಲ ಹಾಳಾದ ಗಿಡಗಳಾಯ್ತಾ. ಈ ಥರದ ಎಲ್ಲೋ ನೋಡಿ, ಈ ಥರದ ಲೀಫ್ ಇತ್ತು. ಸೊ ಏನು ಮಾಡಿದೆ ಅಂತ ಹೇಳಿದರೆ ಫುಲ್ ಟ್ರಿಮ್ ಮಾಡಿದೆ ನಾನು. ಟ್ರಿಮ್ ಮಾಡಿ ಬಿಟ್ಟೆ. ಹಾಗೆ ಚಿಗುರು ಬರುವಂಥದ್ದೆಲ್ಲ ತುಂಬ ಚೆನ್ನಾಗಿ ಫ್ರೆಶ್ ಆಗಿ ಬರ್ತದೆ ನೋಡಿ, ತುಂಬ ಚೆನ್ನಾಗಿದೆ. ಇನ್ನು ಇದಕ್ಕೆ ಗೊಬ್ಬರ ಹಾಕಿದ್ರು ಉಂಟಲ್ಲ, ತುಂಬ ಚೆನ್ನಾಗಿರಬಹುದು, ಇನ್ನು ಒಳ್ಳೆ ರೀತಿಯಲ್ಲಿ ಗ್ರೋತಿಂಗ್ ಬರುವ. ಇದೆಲ್ಲ ಗೊಬ್ಬರ ಇಲ್ಲದ ಕಾರಣ ಹಾಗೆ ಇರುವುದಾಯ್ತು. ಗಿಡ ಒಂಥರ ಡಲ್ಲಾಗಿದ್ದ ಕಾಣೋದು ಗೊಬ್ಬರ ಇಲ್ಲದ ಕಾರಣ. ಬಟ್ ಚಿಗುರುವಂಥದ್ದು ತುಂಬ ಚೆನ್ನಾಗಿ ಚಿಗುರುತ್ತದೆ, ಮಾತ್ರ ಅದಕ್ಕೆ ಗೊಬ್ಬರದ ಅಂಶ ತುಂಬಾ ಕಡಿಮೆ ನೋಡಿ. ಈ ಒಂದು ಲೈನ್ ಉಂಟಲ್ಲ, ತುಂಬ ಚೆನ್ನಾಗಿದೆ ಆಯಿತಾ. ಅದು ಏನು ಅಂತ ಹೇಳಿದರೆ, ಲಾಸ್ಟ್ ಟೈಮ್ ಇದಕ್ಕೆ ನಾನು ಸ್ವಲ್ಪ ಕಂಪೋಸ್ಟ್ ಹಾಕಿದ್ದೆ, ಎಲ್ಲ ಗಿಡಕ್ಕೆ ನನಗೆ ಸಿಗಲಿಲ್ಲ, ತಗೊಂಡು ಬಂದಿಟ್ಟು ಅದನ್ನು ಹಾಕಿದ್ದು ನಾನು. ಹಾಗಾಗಿ ಅದು ತುಂಬ ಚೆನ್ನಾಗಿ ಬಂದಿದೆ ಗಿಡ ಆಯಿತಾ. ಗೊಬ್ಬರ ಖಂಡಿತವಾಗ್ಲೂ ಬೇಕು. ಅದು ಗ್ರೋ ಬ್ಯಾಗಲ್ಲಿದ್ದ ಗಿಡ ಆಯಿತಾ. ನಾನು ಪದೇ ಪದೇ ಹೇಳೋದು, ಗ್ರೋ ಬ್ಯಾಗಲ್ಲಿದ್ದ ಗಿಡ ಉಂಟಲ್ಲ ಎಷ್ಟು ಚೆನ್ನಾಗಿ ಬಂದಿದೆ, ನಿಮಗೇ ಕಾಣ್ತಿರ್ಬೋದು ನೋಡಿ. ಇದು ಅದೇ ಇದರ ಬ್ಯಾಕಲ್ಲೆಲ್ಲಿರುವಂಥದ್ದು ನೋಡಿ, ಪಾಟಲ್ಲಿರುವಂಥ ಗಿಡಗಳು ಹೇಗುಂಟು ನೋಡಿ. ಚೆನ್ನಾಗಿ ಬರುವುದೇ ಇಲ್ಲ ಆಯಿತಾ ಗಿಡ ಎಲ್ಲ, ಏನೋ ಒಂಥರ ಡೌನಾಗಿ ಉಂಟು ನೋಡಿ. ಅದು ಪಾಟಲ್ಲಿರುವಂಥದ್ದು. ಅದೇ ನಾನು ಗ್ರೋ ಬ್ಯಾಗಲ್ಲಿ ನೆಟ್ಟ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ. ಅದೇ ನಾನು ಎಲ್ಲರೂ ಹೇಳ್ತಾರಲ್ಲ, ನೆಲದಲ್ಲಿ ನೆಟ್ಟರೆ ತುಂಬ ಚೆನ್ನಾಗಿ ಬರ್ತದೆ ಹೇಳಿ, ಆ ಫೀಲ್ ಇದರಲ್ಲಿ ಕಾಣ್ತಾ ಉಂಟು ನೋಡಿ. ಹೇಗೆ ಉಂಟು ನೋಡಿ ಗಿಡ, ತುಂಬ ಚೆನ್ನಾಗಿ ಬಂದಿದೆ ಗಿಡ. ಪಾಟಲ್ಲಿರುವಂಥ ಗಿಡ ಉಂಟಲ್ಲ, ನಾವು ಎಷ್ಟು ಗೊಬ್ಬರ ಹಾಕಿದರೂ ಸಹ ಅದು ಅಷ್ಟಕ್ಕಷ್ಟೇ, ಅದೊಂದು ಒಂದು ಸಮಯದಲ್ಲಿ ಚೆನ್ನಾಗಿ ಬರ್ತದೆ ಕಟ್ ಮಾಡುವಾಗ, ಪುನಃ ಅದರ ಸ್ವಭಾವ ಸೇಮ್ ಅದೇ ರೀತಿಯಾಗಿ ಇರ್ತದೆ. ಸೊ ಇದಕ್ಕೆ ನಾನು ಇಪ್ಸಮ್ ಸಾಲ್ಟ್ ಹಾಕಿದ್ದೇನೆ, ಮತ್ತು ಸೂಡೋಮೋನಸ್ ಮೊನ್ನೆ ಹೇಳಿದೆ ಅಲ್ಲ ನಾನು, ಅಷ್ಟೆಲ್ಲ ಹಾಕಿದ್ದೇನೆ. ಯಾಕೆಂತ ಹೇಳಿದರೆ ಪೌಷ್ಟಿಕಾಂಶ ಕಂಪ್ಲೀಟ್ ಕಮ್ಮಿಯಾಗಿದೆ ಗಿಡಕ್ಕೆ. ಮಳೆ ಬಂತು ಮತ್ತು ಗೊಬ್ಬರ ಹಾಕಲಿಲ್ಲ, ಹಾಗಾಗಿ ಗಿಡ ತುಂಬ ಡಲ್ಲಾಗಿತ್ತು. ಅದು ಹಾಕಿದ ನಂತರ ಗಿಡ ಸ್ವಲ್ಪ ಒಂದು ಸ್ವಲ್ಪ ಉನ್ಮೇಷ ಬಂದಿದೆ. ಹೂವು ಆಗಲಿಲ್ಲ ಅಂತಂದರೂ ಪರವಾಗಿಲ್ಲ, ನನಗೆ ಹೂವು ಆಗಬೇಕು ಅಂತ ನಾನು ಹೇಳುವುದಿಲ್ಲ, ಬಟ್ ಗಿಡ ತುಂಬ ಚೆನ್ನಾಗಿ ಬಂದಿದೆ. ಮಳೆ ಇಲ್ಲ ಆಯ್ತು ಇವತ್ತು, ಇವತ್ತಿಲ್ಲ ನಿನ್ನೇನೂ ಇಲ್ಲ.
ಆದರೂ ನೀರಿನ ಒಂದು ಸ್ವಲ್ಪ ಇದುಂಟು. ನಾನು ನೋಡಿ ಕಟ್ ಮಾಡಿದ್ದನ್ನೆಲ್ಲ ಇದರ ಬುಡಕ್ಕೆ ಹಾಕಿದ್ದು ನೋಡಿ, ಏನಾಗೋದಿಲ್ಲ ಇವರೇ. ನನಗೆ ತುಂಬ ಜನ ಅವತ್ತೆಲ್ಲ ಕಮೆಂಟ್ ಮಾಡ್ತಿದ್ರು, ಹೇಳ್ತಿದ್ರು ಕಟ್ ಮಾಡಿ ಬಿಸಾಡಬೇಕು, ತೆಗೆದಿಡಬೇಕು, ಗಿಡ ಹಾಳಾಗಿ ಹೋಗ್ತದೆ ಅಂತ. ನಾನು ಫಸ್ಟ್ ಗಿಡ ಮಾಡುವ ಟೈಮಲ್ಲೆಲ್ಲ ಎಷ್ಟು ಮೇಂಟೈನ್ ಮಾಡಿದ್ದೇನೆ ಅಂತ ಹೇಳಿದರೆ ಉಂಟಲ್ಲ, ಒಂದು ಲೀಫ್ ಕಟ್ ಮಾಡಿದರೂ ಸಹ ಬಿಸಾಡೋದು ಅದನ್ನು. ಒಂಥರ ಭಯ ಆಗ್ತಿತ್ತು ನನಗೆ, ಅದಿನ್ನು ವೈಟ್ ಫ್ಲೈಸಸ್ ಅದು ಇದು ಎಲ್ಲ ಹರಡಿದರೆ ಅಂತೇಳಿ. ಏನೂ ಇಲ್ಲ, ಹರಡೋದು ಇಲ್ಲ, ಎಂಥದೂ ಇಲ್ಲ, ಕರೆಕ್ಟಾಗಿರ್ತದೆ ಗಿಡ, ಏನು ಯಾವುದೇ ರೀತಿಯ ತೊಂದರೆಯೂ ಇರುವುದಿಲ್ಲ. ನೋಡಿ, ಇದು ಮೊದಲು ಕಟ್ ಮಾಡಿದ್ದು ಸಪ್ಪಗಾಗಿದೆ, ಇದಕ್ಕೆ ಗೊಬ್ಬರ ಏನು ಹಾಕದ ಕಾರಣ ಸಪ್ಪದಾಗಿ ಉಂಟು. ಇನ್ನು ಸ್ವಲ್ಪ ಗೊಬ್ಬರ ಹಾಕಬೇಕು. ನಾನು ಕಡಲೆ ಹಿಂಡಿಯನ್ನು ತಗೊಂಡು ಬಂದಿದ್ದೇನೆ, ಮಾತ್ರ ಕಡಲೆ ಹಿಂಡಿಯನ್ನು ಹಾಕಲಿಕ್ಕೆ ಇಷ್ಟು ಇದಾದರೂ ಸಹ ಟೈಮ್ ಸೆಟ್ಟಾಗಿ ಬರಲಿಲ್ಲ, ಯಾಕೋ ಏನೋ. ಈ ಒಂದು ಲೈನ್ ಅಂತೂ ನನಗೆ ತುಂಬ ಪ್ರೀತಿಯ ಲೈನ್ ಆಯಿತಾ. ನೋಡಿ ಎಷ್ಟು ಚೆನ್ನಾಗಿದೆ. ದೇವರು ಸ್ವಲ್ಪ ಕಣ್ಣು ಬಿಡಲಿ, ನಾನು ಎಲ್ಲವನ್ನು ಸಹ ಗ್ರೋ ಬ್ಯಾಗಿಗೆ ಶಿಫ್ಟ್ ಮಾಡಬೇಕು ಅಂತಿದ್ದೇನೆ. ಗ್ರೋ ಬ್ಯಾಗಿಗೆ ಶಿಫ್ಟ್ ಮಾಡೋದಲ್ಲ, ನನಗೆ ಸ್ಥಳದ ಅಭಾವ ತುಂಬ ಕಮ್ಮಿ ಇದೆ ಆಯಿತಾ. ಸ್ಥಳದ ಅಭಾವ ಅಂತ ಹೇಳಿದ್ರೆ ಯಪ್ಪಾ, ಅದು ನೋಡಿ ಇವಾಗ ಇಟ್ಟದೇ ನಿಮಗೆ ಕಾಣ್ತಿರ್ಬೋದು, ಹತ್ರ ಹತ್ರ ಇಟ್ಟಿದ್ದೇನೆ. ಇನ್ನು ಇಲ್ಲೆಲ್ಲ ನೋಡಿ ಸ್ಪೇಸ್ ಉಂಟು, ಇಲ್ಲಿ ನೆರಳು ಬೀಳ್ತಾ ಇತ್ತು, ಅದಕ್ಕೆ ಬಿಸಿಲೇ ಬೇಕಾದಲ್ವ. ಹಾಗಾಗಿ ನನಗೆ ಗ್ರೋ ಬ್ಯಾಗ್, ದೊಡ್ಡ ಗ್ರೋ ಬ್ಯಾಗಲ್ಲಿ ನೆಟ್ಟರೆ ಗಿಡ ಬುಷಾಗಿ ಬರ್ತದೆ, ಆವಾಗ ಸ್ಪೇಸ್ ಸಹ ಬೇಕಾಗ್ತದೆ. ಇದುವೇ ನಾನು ಹತ್ರ ಹತ್ರ ಇಟ್ಟದ್ದು, ಸ್ಪೇಸ್ ಬೇಕಾಗ್ತದೆ. ಸ್ಪೇಸ್ ಇದ್ದಷ್ಟು ಚೆನ್ನಾಗಿ ಬರ್ತದೆ ಗಿಡ. ಈ ನೆಲದಲ್ಲೆಲ್ಲ ಉಂಟಲ್ಲ, ಪಾಟಲ್ಲೆಲ್ಲ ನೆಡುವವರು ಈ ಥರ ಗ್ರೋ ಬ್ಯಾಗಲ್ಲಿ ನೆಟ್ಟರೆ ತುಂಬ ಚೆನ್ನಾಗಿ ಬರ್ತದೆ. ನನ್ನಲ್ಲಿ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಇದ್ದಾರೆ, ಅವರು ಫಿಫ್ಟಿ ಫಿಫ್ಟಿ ಹಂಡ್ರೆಡ್ ತಗೊಂಡಿದ್ದಾರೆ ಆಯಿತಾ. ಅವರು ಫುಲ್ ಅಂದರೆ ಪಾಟಲ್ಲಿದ್ದ ಗಿಡವನ್ನು ಕಂಪ್ಲೀಟ್ ಪಾಟ್ ತೆಗೆದು ಗ್ರೋ ಬ್ಯಾಗಲ್ಲಿ ನೆಟ್ಟದ್ದು. ಎಷ್ಟು ಚೆನ್ನಾಗಿ ಬಂದಿದೆ ಗಿಡ ಗೊತ್ತಾ, ಅವರಿಗೆ ತುಂಬ ಅಂದರೆ ತುಂಬ ಇಷ್ಟ ಆಗಿದೆ. ಹಾಗೆ ಫೋರ್ಟಿ ಫೋರ್ಟಿ ಫೈವ್ ಎಬೋ ಎಲ್ಲ ತಗೊಂಡವರು ತುಂಬ ಜನ ಇದ್ದಾರೆ. ನನ್ನ ನಾನು ಹೇಳಿದೆ ಅಲ್ಲ, ಕೊರಿಯರ್ ಮಾಡ್ತೇನಲ್ಲ, ಅವರು ಹೇಳ್ತಿದ್ರು ಹೈಯೆಸ್ಟ್ ನೀವೇ ಗ್ರೋ ಬ್ಯಾಗ್ ತಗೊಳ್ಳೋದು ಅಂತೇಳಿ. ನಿಜ ಹೇಳಬೇಕು ಅಂತೇಳಿದರೆ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಆಯಿತಾ. ನನ್ನ ನನ್ನ ಜಸ್ಟ್ ವೀಡಿಯೋ ನೋಡ್ಕೊಂಡ್ಬಿಟ್ಟು ನನ್ನನ್ನು ನಂಬಿ ಎಷ್ಟು ಜನ ಆರ್ಡ್ರ್ ಮಾಡ್ತಾರೆ ಗೊತ್ತಾ, ಬೇಕು ಬೇಕು ಹೇಳಿ. ಅದೊಂದು ತುಂಬ ಹೆಮ್ಮೆಯ ವಿಷಯ ನನಗೆ ಆಯಿತಾ. ಅಂದರೆ ನನ್ನ ಈ ಯೂಟ್ಯೂಬ್ ಚಾನಲನ್ನು ಎಷ್ಟು ಜನ ಫಾಲೋ ಮಾಡ್ತಾರೆ, ಅಂದರೆ ಅವರು ಎಷ್ಟು ನನ್ನ ಇನ್ಸ್ಟ್ರಕ್ಷನನ್ನು ತಗೊಳ್ತಾರೆ ಅನ್ನೋದಕ್ಕೆ ಉದಾಹರಣೆ ಅದು ಉದಾಹರಣೆ ಅದೇ ಅಂತ ಹೇಳ್ಬೋದು. ಯೂಟ್ಯೂಬ್ ಅವರು ನಾನು ಹೇಳಿದೆ, ನಾನು ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದೆ, ಅದು ಆದ ಕಾರಣ ತಗೊಳ್ತಾರೆ ಎಲ್ಲರೂ ಅಂತೇಳಿ. ಅವರು ಹೇಳಿದರೆ ಅದೇ ಅದೇ ನಿಮಗೆ ನಿಮ್ಮ ಸಬ್ಸ್ಕ್ರೈಬರ್ ಎಲ್ಲರೂ ಸಹ ಅಷ್ಟು ಫಾಲೋ ಮಾಡ್ತಾರೆ, ಇಲ್ಲದಿದ್ದರೆ ನೀವು ಜಸ್ಟ್ ಒಂದು ವೀಡಿಯೋ ಹಾಕಿ ನೀವು ಪೇಮೆಂಟನ್ನು ಗೂಗಲ್ ಪೇ ಮಾಡಿಸ್ತೀರಾ ಅಂದರೆ ಇವಾಗಿನ ಕಾಲಾವಸ್ಥೆ ಅಂಥದ್ದು. ಒಂದು ಒಬ್ಬರನ್ನು ನಂಬಿ ಗೂಗಲ್ ಪೇ ಮಾಡೋದು ಅಂತ ಹೇಳಿದ್ರೆ ಅಷ್ಟು ಈಸಿಯ ವಿಷಯ ಏನಲ್ಲ, ಅಷ್ಟು ಕೇರ್ ಬೇಕಾಗ್ತದೆ. ಬಟ್ ನನ್ನಲ್ಲಿ ಯಾರೂ ಸಹ ಇಷ್ಟು ದಿವಸ ಆಗಿ ಯಾರೂ ಸಹ ಪೇಮೆಂಟಿನ ಬಗ್ಗೆ ಮೇಡಮ್ ನೀವು ಅದು ಮತ್ತೆ ಪೇಮೆಂಟ್ ಮಾಡಬೇಕಾ, ಅಂದರೆ ಪೇಮೆಂಟ್ ಮಾಡಿ ಇಷ್ಟು ದಿವಸದಲ್ಲಿ ಬರ್ಬೋದು, ಆ ಥರದ್ದು ಕ್ವಶ್ಚನೇ ಕೇಳಲಿಲ್ಲ ಆಯಿತಾ. ಅಷ್ಟು ವಿಶ್ವಾಸ ಅಂತ ಹೇಳಿದರೆ ನಾನು ಹೇಳಿದ ತಕ್ಷಣ ಓಕೆ ಇಷ್ಟು ಇಷ್ಟು ಅಮೌಂಟ್ ಆಗ್ತದೆ, ಕೊರಿಯರ್ ಚಾರ್ಜ್ ಎಲ್ಲ ಇಷ್ಟು ಸೇರಿಸಿ ಇಷ್ಟು ಆಗ್ತದೆ ಅಂತ ಹೇಳಿದರೆ ಏನು ಮಾಡಬೇಕು, ಪೇಮೆಂಟ್ ಹೇಗೆ ಮಾಡೋದು, ಗೂಗಲ್ ಪೇ ಮಾಡಿದರೆ ಕ್ಷಣದಲ್ಲೇ ಗೂಗಲ್ ಪೇ ಮಾಡ್ತಾರೆ, ಸ್ಕ್ರೀನ್ಶಾಟ್ ಕಳಿಸಿಕೊಡ್ತಾರೆ. ಓಕೆ, ಇನ್ನು ಡಿಲೇ ಆಯಿತು, ನೋ ಪ್ರಾಬ್ಲಮ್, ಯಾರಿಗೂ ಸಹ ಪ್ರಾಬ್ಲಮ್ ಇಲ್ಲ, ಎಲ್ಲರೂ ಸಹ ಅದೇ ಒಂದು ವಿಶ್ವಾಸ ಅಂತ ಹೇಳೋದು ಅದನ್ನು ನೋಡಿ. ಲೇಟ್ ಆದರೂ ಸಹ ಪರವಾಗಿಲ್ಲ ಮೇಡಮ್, ಕಳಿಸ್ತಿ ಕಳಿಸಿದ್ದೀರಲ್ಲ ಬರ್ಬೋದು ಅದಂತ ಆ ಥರ ನನಗೆ ಒಂದು ಆತ್ಮ ಧೈರ್ಯವನ್ನು ಹೇಳಲಿಕ್ಕೆ ರೆಡಿಯಾಗಿರುವಂಥ ಸಬ್ಸ್ಕ್ರೈಬರ್ಸೇ ನನಗೆ ಜಾಸ್ತಿ ಆಯಿತು. ಅದು ತುಂಬ ಹೆಮ್ಮೆಯ ವಿಷಯ ನನಗೆ. ನಾನದು ನನ್ನ ಒಂದು ಏನಂತ ಹೇಳೋದು ಅಸೆಟ್ ಅಂತ ಹೇಳ್ಬೋದು ನನ್ನ ಯೂಟ್ಯೂಬ್ ಚಾನೆಲ್. ನಮ್ಮ ರಿಲೇಟಿವ್ಸ್ ರಿಲೇಷನ್ ಅಂತ ಹೇಳಿದರೆ ಸ್ವಲ್ಪ ಅರೌಂಡ್ ಆಗಿರುವಂಥದ್ದು ಫ್ಯಾಮಿಲಿ ಮೆಂಬರ್ಸ್. ಬಟ್ ಇದು ನಾನು ಹಾಗಲ್ಲ, ನನ್ನ ನನ್ನ ನಾನು ಹ್ಯೂಜ್ ಆಗಿ ಬೆಳೆದಿದ್ದೇನೆ ಆಯಿತಾ. ತುಂಬ ಖುಷಿ ಅನ್ನಿಸ್ತದೆ ನನಗೆ ಇದರಲ್ಲಿ. ಅಂದರೆ ಎಲ್ಲರೂ ನನ್ನ ಒಂದು ಆತ್ಮೀಯರಾಯ್ತಾ. ನಾನು ಮೊನ್ನೆ ಜಸ್ಟ್ ಒಂದು ಕಮೆಂಟ್ ಮಾಡಿದೆ, ನನಗೆ ಒಬ್ಬರು ನೆಗೆಟಿವ್ ಕಮೆಂಟ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಜಸ್ಟ್ ಅವರ ಒಂದು ಅಭಿಪ್ರಾಯವನ್ನು ಅವರು ಹೇಳಿದರು. ಅದನ್ನು ಹಾಕಿದ ತಕ್ಷಣ ನನಗೆ ಪರ್ಸ್ನಲ್ ಮೆಸೇಜ್ ಅಂದರೆ ಕಮೆಂಟ್ ಮಾಡಲಿಕ್ಕೆ ಆಗೋದಿಲ್ಲ ಮೇಡಮ್, ನಮಗೆ ಗೊತ್ತಿಲ್ಲ, ನೀವು ಬಿಡಬೇಡಿ ಆ ಥರ ಹೇಳಿ ಎಷ್ಟು ಜನ ನನಗೆ ಆ ಒಂದು ನನ್ನ ವೀಡಿಯೋಸ್ಗೋಸ್ಕರ ವೆಯ್ಟ್ ಮಾಡೋರಿದ್ದಾರೆ ಅನ್ನೋದಕ್ಕೆ ಆ ಒಂದು ಮೆಸೇಜಲ್ಲಿ ತುಂಬ ಖುಷಿ ಅನ್ನಿಸ್ತದೆ ನನಗೆ. ಯಾರು ಏನು ಬೇಕಾದರೆ ಹೇಳಿ, ನನಗದೊಂದು ಪ್ರಾಬ್ಲಮ್ಮೇ ಅಲ್ಲ. ನಮ್ಮ ಫ್ಯಾಮಿಲಿಯಲ್ಲೇ ನಾನು ಕೆಲ ವೀಡಿಯೋಸ್ ಅಪ್ಲೋಡ್ ಮಾಡೋದನ್ನೆಲ್ಲ ನನಗೆ ಕಮೆಂಟ್ ಮಾಡ್ತಾರೆ, ಇವಾಗಲೂ ಕಮೆಂಟ್ ಮಾಡ್ತಾರೆ, ಅದ್ಯಾಕೆ ನೀನು ಹಾಗೆ ಮಾಡಿದ್ದು, ಅದ್ಯಾಕೆ ನೀನು ಹೀಗೆ ಮಾಡಿದ್ದು, ಬ್ಲೇಮ್ ಮಾಡಿ ಮಾತಾಡ್ತಾರೆ ಆಯಿತಾ. ಬಟ್ ಹಾಗೆಲ್ಲ ಅದಕ್ಕೆ ನನಗೆ ಎನ್ಕರೇಜ್ ಮಾಡಲಿಕ್ಕೆ ಎಷ್ಟು ಜನ ಇದ್ದಾರೆ ಯೂಟ್ಯೂಬಲ್ಲಿ ಗೊತ್ತಾ, ಅದು ತುಂಬ ಹೆಮ್ಮೆ ಅನ್ನಿಸ್ತದೆ ನನಗೆ. ಅಂದರೆ ನಾನು ಈ ಈ ಲೆವೆಲಿಗೆ ಇಷ್ಟರ ಮಟ್ಟಿಗೆ ನಾನು ತಲುಪ್ತೇನೆ ಅನ್ನುವಂಥದ್ದನ್ನು ನಾನು ಕನಸು ಮನಸ್ಸಲ್ಲಿ ಸಹ ಊಹೆ ಮಾಡಿರಲಿಲ್ಲ, ಅದಕ್ಕಿಂತಲೂ ಮೇಲ್ಪಟ್ಟಿದ್ದೇನೆ ಇವಾಗ. ಅದು ತುಂಬಾ ಹೆಮ್ಮೆಯ ವಿಷಯ. ಓಕೆ, ನನಗೆ ಇವತ್ತು ನಾನು ಇರಲಿಲ್ಲ, ನಾನು ಮಾನಸಕ್ಕೆ ಹೋಗಿದ್ವಿ ನಾವು ಫ್ಯಾಮಿಲಿಯಾಗಿ. ನಾನು ಆ ವಿಡಿಯೋ ಅಪ್ಲೋಡ್ ಮಾಡ್ತೇನೆ, ಸ್ವಲ್ಪ ವೀಡಿಯೋಸ್ ಎಲ್ಲ ತೆಗೆದಿದ್ದೆ ಅಲ್ಲಿ. ಅದೆಲ್ಲ ಎಷ್ಟು ಸೂಪರ್ ಗೊತ್ತಾ, ತುಂಬ ಚೆನ್ನಾಗಿದೆ ಆಯಿತಾ. ಅಲ್ಲಿ ಅಂದರೆ ಎಂಜಾಯ್ ಮಾಡುವವರನ್ನು ಕರ್ಕೊಂಡು ಹೋಗಬೇಕು ವಿನಃ ಅವರು ಅಂದರೆ ನೀರಿಗೆ ಇಳಿಯದವರು ಇರ್ತಾರೆ, ಅವರನ್ನೆಲ್ಲ ಕರ್ಕೊಂಡು ಹೋದರೆ ನಮಗೆ ತಲೆ ನೋವಾದೀತು. ಯಾಕಂತ ಹೇಳಿದರೆ ನಾವು ಫುಲ್ ಫುಲ್ ಅಂದರೆ ಐದು ಗಂಟೆ ತನಕ ಅಲ್ಲಿ ಟೈಮಿಂಗ್ಸ್ ಇರುವಂಥದ್ದು, ಮಾರ್ನಿಂಗಿಂದ ಐದು ಗಂಟೆ ತನಕ ಟೈಮ್ ಹೋದೇ ಗೊತ್ತಾಗೋದಿಲ್ಲ. ಹಾಗಿರಬೇಕಿದ್ರೆ ನಮಗೆ ಅಂತಹವ್ರು ಬೇಕು, ನಮ್ಮನ್ನು ನಮ್ಮ ಜೊತೆ ಎಂಜಾಯ್ ಮಾಡುವವರು ಬೇಕು. ನಾವು ನಿನ್ನೆ ಹೋಗಿದ್ದು ಎಲ್ಲರೂ ಒಂದೇ ರೀತಿಯಾಗಿ ಅಂದರೆ ಥಿಂಕಿಂಗ್ ಎಲ್ಲ ಒಂದೇ ರೀತಿ ಇರುವವರು, ಫುಲ್ ಎಂಜಾಯ್ ಮಾಡುವವರು ನಾವು. ಸೊ ಹಾಗಾಗಿ ನಮಗೆ ಟೈಮ್ ಪಾಸ್ ಆದೇ ಗೊತ್ತಾಗಲಿಲ್ಲ ಆಯಿತಾ. ತುಂಬ ಎಂಜಾಯ್ ಮಾಡಿದ್ದೀವಿ ನಾವು, ಫುಲ್ ಎಲ್ಲ ಒಂದು ಇದರಲ್ಲೂ ಸಹ ಆ್ಯಕ್ಟಿವ್ ಆಗಿ ನಾವು ತೊಡಗಿಸಿಕೊಂಡಿದ್ವಿ. ತುಂಬ ಚೆನ್ನಾಗಿದೆ. ಮಾನಸಕ್ಕೆ ಹೋಗಿರುವವ್ರು ಗೊತ್ತಿರ್ಬೋದು ಅಲ್ಲಿ ಯಾವ ಥರ ಉಂಟು ಹೇಳಿ. ನಮ್ಮ ಕೇರಳದಲ್ಲಿ ವಿಸ್ಮಯ ಅಂತ ಉಂಟು, ಅಷ್ಟಿಲ್ಲ, ಬಟ್ ಇಷ್ಟಾದರೂ ಸಹ ನಮಗೆ ನಾವೊಂದು ಸೆಕೆಂಡು ಸಹ ನಾವು ಟೈಮ್ ವೇಸ್ಟ್ ಮಾಡಲಿಲ್ಲ. ಫೈವ್ ಈವ್ನಿಂಗ್ ಫೈವ್ ತನಕ ಕಂಪ್ಲೀಟ್ ಆ್ಯಕ್ಟಿವ್ ಆಗಿಯೇ ನಾವು ಗೇಮೆಲ್ಲಿತ್ತು. ತುಂಬ ಚೆನ್ನಾಗಿ ಟೈಮ್ ಪಾಸ್ ಆಗಿದೆ ನಿನ್ನೆ. ಅದನ್ನೆಲ್ಲ ನಾನು ವೀಡಿಯೋಸ್ ಅಪ್ಲೋಡ್ ಮಾಡ್ತೇನೆ ನಾನು. ತುಂಬ ಅಂದರೆ ಹಾಗಾಗಿ ನನಗೆ ವೀಡಿಯೋಸ್ ಅಪ್ಲೋಡ್ ಮಾಡಲಿಕ್ಕೆ ಆಗಲಿ ಟೆನ್ಷನ್ ಆಗ್ತಿತ್ತು. ಮಳೆನೂ ಇಲ್ಲ, ಗಿಡ ಏನಾಗಿದೆಪ್ಪ, ಎಂತಾದರೂ ಬಾಡಿರ್ಬೋದಾ, ಕಟ್ ಮಾಡಿದ್ದೇನೆ, ಇದನ್ನೊಂದು ವೀಡಿಯೋ ಮಾಡಬೇಕು. ತುಂಬ ಜನ ನನ್ನಲ್ಲಿ ಕೇಳಿದರು, ನೀವು ಕಟ್ ಮಾಡಿದ ಒಂದು ವೀಡಿಯೋವನ್ನು ತೋರಿಸಿ ಮೇಡಮ್ ಅಂತೇಳಿ. ಯಾಕಂದರೆ ನ್ಯೂ ಸಬ್ಸ್ಕ್ರೈಬರ್ಸ್ ಇರ್ತಾರೆ, ಅವರಿಗೆ ಧೈರ್ಯ ಇರುವುದಿಲ್ಲ, ಮಳೆ ಬರುವಾಗ ಕಟ್ ಮಾಡಿ ಹಾಳಾಗ್ತದಪ್ಪ, ಏನಾಗೋದಿಲ್ಲ. ಹಾಗೆ ಜೋರು ಇವಾಗ ನೋಡಿ ಮಳೆಲ್ಲ ಇರಲಿಲ್ಲ, ಹಾಗಾಗಿ ದೇವರ ದಯೆಯಿಂದ ಗಿಡ ತುಂಬ ಚೆನ್ನಾಗಿ ಬರ್ತಿದೆ. ಮತ್ತು ಜೋರು ಮಳೆ ಇರುವಾಗ ಕಟ್ ಮಾಡುವಾಗ ತುಂಬ ಜಾಗ್ರತೆ ಮಾಡಿ ಮಾಡಿಕೊಳ್ಬೇಕಾಗ್ತದೆ. ಜಸ್ಟ್ ಟ್ರಿಮ್ ಮಾಡಿದರೆ ಸಾಕು. ನೋಡಿ ಅದೆಲ್ಲ ನಾನು ಕಟ್ ಮಾಡಿದ ಗಿಡ ಐತೆ, ಹೇಗೆ ಬಂದಿದೆ ನೋಡಿ, ಒಂಥರ ಯೆಲ್ಲೋ ಕಲರ್. ಅದನ್ನು ಇವಾಗ ನನಗೆ ಟ್ರಿಮ್ ಮಾಡಬೇಕು, ಟೈಮ್ ಇಲ್ಲ. ಒಂದೊಂದ್ಸಾಗಿ ಮೇಕೆ ಎಲ್ಲ ನೋವು, ನಿನ್ನೆಲ್ಲೆಲ್ಲ ಆಟಾಡಿ ಉಂಟಲ್ಲ, ಅಲ್ಲಿ ಗೊತ್ತಾಗಲಿಲ್ಲ, ಇವಾಗ ಗೊತ್ತಾಗ್ತದೆ ಎಲ್ಲ ನೋವು. ಹಾಗಾಗಿ ಇವತ್ತು ಏನು ಮಾಡಲಿಕ್ಕೂ ಆಗೋದಿಲ್ಲ ನನಗೆ, ಎಂಥ ಕೆಲಸ ಮಾಡಲಿಲ್ಲ. ಇದನ್ನು ನಾನು ಸ್ವಲ್ಪ ಮೇಂಟೈನ್ ಮಾಡಬೇಕು ಅಂತ ಭಾವಿಸಿದೆ. ಇವತ್ತು ರಜೆ ಅಲ್ವಾ, ಹಾಗಾಗಿ ಇನ್ನೂ ಯಾವಾಗ ಸಂಡೇ ಸಂಡೇಗೆ ಕಾಯಬೇಕು ನಾನು. ಅಂದರೆ ಕೆಲಸಕ್ಕೆ ಹೋಗುವ ಕಾರಣ ಆಗೋದಿಲ್ಲ. ಇವಾಗ ಮೇಂಟೆನೆನ್ಸ್ ಅನ್ನಷ್ಟು ಇವಾಗ ಮಳೆಯ ಟೈಮ್ ಆದ ಕಾರಣ ಮತ್ತು ನನಗೆ ಕೆಲಸ ಕಮ್ಮಿ ಆಯಿತು. ಈ ಟೈಮಲ್ಲೇ ಕೆಲಸಕ್ಕೆ ಜಾಯಿನ್ ಆಗಿದ್ದು ಹಾಗೆ. ಸೊ ಹಾಗಾಗಿ ಇವಾಗ ಗಿಡ ಎಲ್ಲ ಬಾಡಲಿಲ್ಲ, ತುಂಬ ಚೆನ್ನಾಗಿದೆ. ನೀರಿನ ಇದು ಸಹ ಸ್ವಲ್ಪ ಉಂಟು, ಸ್ವಲ್ಪ ಸ್ವಲ್ಪ ಉಂಟು. ಇವತ್ತು ರಾತ್ರಿ ಮಳೆ ಬಂದರೆ ಓಕೆ, ಇಲ್ಲದಿದ್ದರೆ ನಾಳೆಗೆ ನೀರು ಬಿಡಬೇಕಾದೀತು. ನೋಡಿ ಈ ಗಿಡವನ್ನು ನಾನು ಟ್ರಿಮ್ ಮಾಡಲಿಲ್ಲ, ಜಸ್ಟ್ ಟ್ರಿಮ್ ಮಾಡಿದ್ದೆ ಮೊದಲು, ಹಾಗಾಗಿ ನಾನು ಹಾಗೆ ಬಿಟ್ಟಿದ್ದೇನೆ. ಬಟ್ ನೋಡಿ ಹೇಗೆ ಉಂಟು, ಒರಟೊರಟಾಗಿ ಉಂಟು. ಇದನ್ನು ಸಹ ಟ್ರಿಮ್ ಮಾಡ್ತಿದ್ರೆ ತುಂಬ ಚೆನ್ನಾಗಿ ಬರ್ತಿತ್ತು. ಆ ಮಾಡಿದರಲ್ಲೇ ಮಾಡ್ತಿದ್ರೆ ಚೆನ್ನಾಗಿರ್ತಿತ್ತು. ಸುಮ್ಮನೆ ನಾನು ಅದನ್ನು ಬಿಟ್ಟದ್ದು ಅಂತ ಆಗ್ತದೆ. ಮತ್ತೊಂದು ವಿಷಯ, ಅದು ಸಹ ಚಿಗುರು ದೊಡ್ಡದಾದ ನಂತರ ಸೇಮ್ ಇದೇ ಇದಕ್ಕೆ ಬರ್ತದೆ. ಮತ್ತೆ ಹಾಗೆ ಕಟ್ ಮಾಡಿ, ಏಯ್ ಮುಟ್ಟಬೇಡಣ, ಅದು ಚಿಗುರು ಪಾಪ ನಿನ್ನ ಥರನೇ ಮಗು ಅಲ್ವಾ ಅದು. ನೋಡು ಚಿಕ್ಕ ಚಿಕ್ಕ ಮಗು ಅದು, ಅದನ್ನು ಮುಟ್ಟಬಾರ್ದು ಆಯಿತಾ. ನೀನು ತುಂಬ ಪೋಕಿರಿ ಅಲ್ವಾ, ಎಲ್ಲರೂ ಹೇಳ್ತಾರೆ, ಕಮೆಂಟ್ ಮಾಡ್ತಾರೆ ಪೋಕಿರಿ ಅಂತ. ಜೋರಿದ್ಯಾ ನೀನು? ಶಾಲೆಗೆ ಹೋಗ್ತೀಯಾ? ಎಷ್ಟನೇ ಕ್ಲಾಸು? ಎಲ್ಲಿಗೆ ಹೋಗುದು? ಅಂಗನವಾಡಿಗ? ಎಲ್ಲಿಗೆ?
ಹಂಗ.
ಅಂಗ. ಅವನನ್ನು ಅಂಗನವಾಡಿಗೆ ಹಾಕಿದ್ದೇನೆ ನೋಡಿ ಅವನನ್ನು. ನಾಳೆ ಶಾಲೆಗೆ ಹೋಗಬೇಕು, ಹೋಗಬೇಕು, ಹೋಗ್ತೀಯಾ?
ಆ. ಆ.
ಎಲ್ಲಿಗೆ ಎಲ್ಲಿಗೆ ಹೋಗುದು?
ಅಜ್ಜ.
ಶಾಲೆಗೆ. ಬ್ಯಾಗೆಲ್ಲ ಹಾಕಿಕೊಂಡು ಹೋಗುದಲ್ಲ? ಟೀಚರ್ ಇದ್ದಾರಲ್ಲಿ?
ಆ.
ಹೇಗಿದ್ದಾರ?
ಅಜ್ಜ.
ಟೀಚರ್ ಇದ್ದಾರೆ. ಅವನನ್ನು ನಾನು ಶಾಲೆ ಅಲ್ಲಿ ಅಂಗನವಾಡಿಯಲ್ಲಿ ಬಿಟ್ಟು ಬರೋದು, ಅವನೊಂದು ಆ ಒಂದು ಎಕ್ಸ್ಪ್ರೆಷನ್ ಉಂಟಾಯ್ತಾ. ನಾನು ಅಲ್ಲಿಂದ ಹೊರಡುವಾಗ, ಅಮ್ಮ ಟಾಟಾ, ಅಮ್ಮ ಟಾಟಮ್ಮ, ಅಮ್ಮ ಅಂಬ, ಏನು ಅದು ಆ ಚಿಕ್ಕ ಚಿಕ್ಕ ಟಾಯ್ಸ್ ಎಲ್ಲ ಇತ್ತಲ್ಲ, ಅದನ್ನು ತಕೊಂಡು ಬಾ ನೀನು, ಅಮ್ಮ ಟಾಟಾ. ಹೇಗೆ ಮಾಡೋದು ನೀನು? ಟಾಟಾ ಮಾಡೋದು ಹೇಗೆ ಅಮ್ಮನಿಗೆ?
ತಾತ.
ಹಾಗೆಲ್ಲ ಒಂಥರ ಕೂಗಿ ಮಾಡೋದು ಹೇಗೆ? ಅಮ್ಮ ಟಾಟಾ ಮಾಡು.
ತಾತ.
ಹಾಗೆಲ್ಲ ನಗಡಿಕೊಂಡು ಮಾಡೋದಲ್ಲ ನೀನು. ಅಯ್ಯೋ ದೇವ್ರೇ, ಎಂಥದ ಇದು ನೋಡು, ಸೊಳ್ಳೆ ಕಚ್ಚಿ ಕೈಯೆಲ್ಲ ನೋಡಿ ಅಂತ ಹೇಗಾಗಿ. ಓ ದೇವ್ರೇ, ನಾನು ರಂಬುಟನ್ ಕೊಯ್ಲಿಕ್ಕೋಸ್ಕರ ನಾನು ಕೆಳಗೆ ಇವನನ್ನು ಮತ್ತು ದೊಡ್ಡವನನ್ನು ಮತ್ತು ಇವನನ್ನು ಕೆಳಗೆ ನಿಲ್ಲಿಸ್ಕೊಂಡು ಬಿಟ್ಟು ಹೋದ್ದು. ನಾನು ಕೊಯ್ತೇನೆ ಅದನ್ನು ಹೆಕ್ಕಿ ಅಂತೇಳಿ. ಇವನಲ್ಲಿ ಒಳಗೆ ಕೂತ್ಕೊಂತ ಹೇಳಿದರೆ ಕೂತ್ಕೊಳ್ಳೋದಿಲ್ಲ. ಅಲ್ಲಿ ಎಲ್ಲ ಇತ್ತೈತೆ ಸೊಳ್ಳೆ ತುಂಬ ಕಚ್ಚಿದೆ. ಎಣ್ಣೆ ಹಚ್ಚು ಆಯಿತಾ? ತಾಗಿತಾ? ಎಲ್ಲಿಗೆ ತಾಗಿದೆ ನೋಡು. ಹ್ಞೂ ನಿದ ನಮ್ಮ ಫ್ರೆಂಡ್ಸ್ ಎಲ್ಲ ತುಂಬ ಜನ ಇದ್ದಾರೆ, ಅವರಿಗೆ ಹಾಯ್ ಮಾಡು, ಹಾಯ್ ಮಾಡು, ಒಂದು ಕಿಸ್ ಕೊಡು, ಹೀಗೆ ಮಾಡು, ಕಿಸ್ ಮಾಡು, ಕಿಸ್ ಮಾಡು. ನನಗೆಲ್ಲನಾ, ನಮ್ಮ ತುಂಬ ಫ್ರೆಂಡ್ಸ್ ಎಲ್ಲ ಇದ್ದಾರಲ್ಲ, ಅವರಿಗೊಂದು ಕಿಸ್ ಕೊಡು, ಹೀಗೆ ಮಾಡು. ಅಯ್ಯೋ ಪುಟ್ಟು. ಹ್ಞೂ ಓಕೆ. ಇವನು ಇಷ್ಟು ಫ್ರೀಯಾಗಿ ಸಿಕ್ಕಿದ್ದು ಇವತ್ತಾಯ್ತು, ಇಲ್ಲದಿದ್ದರೆ ಪೋಖ್ರಿ ಅಂತ ಹೇಳಿದರೆ ನನಗೆ ಅದೇ ಕಮೆಂಟ್ ಮಾಡ್ತಾರೆ, ನಿಮ್ಮ ಮಗು ತುಂಬ ಪೋಖ್ರಿ ಅಂತ ತೋರ್ತದೆ ಅಂತ. ಪಾಪ ಸಹ. ಓಕೆ, ಎನಿವೇ ನನ್ನ ವೀಡಿಯೋಸ್ ಇವತ್ತಿಗೆ ನಾನು ಕಂಪ್ಲೀಟ್ ಮಾಡಿ ಕಂಪ್ಲೀಟ್ ಮಾಡ್ತೇನೆ. ನನಗೆ ಎಂಥ ಖುಷಿ ಆಯಿತು, ನಾನು ಕಟ್ ಮಾಡಿದ ವೀಡಿಯೋ, ಚಿಗುರಿದ ವೀಡಿಯೋವನ್ನು ಕಳಿಸುವ ಅಂತೇಳಿ ಹಾಗೆ ಕಳಿಸಿದ್ದು ನಾನು. ಹಾಗಿದ್ರೆ ನಾನು ಇಲ್ಲಿಗೆ ವೈಂಡ್ ಅಪ್ ವೈಂಡ್ ಅಪ್ ಮಾಡ್ತಿದ್ದೇನೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ಕಾಣುವ. ಓಕೆ, ಹಾಗಿದ್ರೆ ಬಾಯ್.